ಜಯಂತ್ ಹಾಗೂ ಅಭಿಷೇಕ್ಗೆ SIT ಪ್ರಶ್ನೆಗಳ ಸುರಿಮಳೆಗೈತಾ ಇದೆ. ಜೊತೆಗೆ ಈ ಅಭಿಷೇಕ್ ಏನು ಯೂಟ್ಯೂಬ್ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆ ಇತ್ತು, ಈ ಜಯಂತ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಇವೆಲ್ಲವನ್ನ ಆಧರಿಸಿ ತನಿಖಾಧಿಕಾರಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ. SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಕೂಡ ಈ ವಿಚಾರದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಈ ಬುರುಡೆ ತನಿಖೆ ಬಗ್ಗೆ ಏನೆಲ್ಲ ಆಗಿದೆ ಇದುವರೆಗೆ ಅಂತ ಮೊಹಂತಿ ಡೀಟೇಲ್ ಆಗಿ ಮಾಹಿತಿ ಕಲೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. SIT ಮುಖ್ಯಸ್ಥನ ನಿರ್ದೇಶನದಂತೆ ಇವರಿಬ್ಬರಿಗೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಇವತ್ತು ಇಬ್ಬರನ್ನ ಕೂಡ ತನಿಖಾಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾರ್ಯಾರು ಇದ್ದಾರೆ, ಎಷ್ಟು ದೊಡ್ಡ ಜಾಲ ಇದು, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನೇನ್ ವಿಚಾರ ಇದೆ, ಎಲ್ಲ ಆಯಾಮದಲ್ಲಿ SIT ತನಿಖೆ ನಡೆಸ್ತಾ ಇದೆ. ಒಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರನ್ನು ಕೂಡ ಕರೆದುಕೊಳ್ಳೋದು. ಯಾಕಂತಂದ್ರೆ ಚಿನ್ನಯ್ಯನ ಬುರುಡೆ ಸ್ಟೋರಿಯೇ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸಾವಿರಾರು ಹೆಣಗಳು, ನೂರಾರು ಹೆಣಗಳು, ಇವೆಲ್ಲ ಕತೆ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ sujatha bhat, ಅನನ್ಯ ಭಟ್ಟ ಅನ್ನೋ ಮಗಳೇ ಇಲ್ಲ ತನಗೆ ಅಂತ ನಮ್ ಸ್ಟುಡಿಯೋದಲ್ಲೇ ಕನ್ಫೆಸ್ ಮಾಡ್ಕೊಂಡ್ರು. ಇಷ್ಟೆಲ್ಲ ಕತೆ ಆದ ಮೇಲೆ ಈಗ ಇದಕ್ಕೂ ಮುಂಚೆ ಕತೆ ಕಟ್ಟಿದ್ದಂತಹ ಈ ಅಭಿಷೇಕ್ ಇರ್ಬೋದು ಅಥವಾ ಇನ್ನು ಅನೇಕ ಯೂಟ್ಯೂಬರ್ಸ್ ಸಾವಿರಾರು ಹೆಣಗಳ ಕಥೆಯನ್ನ ಸಾವಿರಾರು ಬಾರಿ ಕಟ್ಟಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಇವರನ್ನ ಕರೆದು ವಿಚಾರಣೆ ಮಾಡ್ತಾ ಇದೆ SIT. ಎಷ್ಟರ ಮಟ್ಟಿಗೆ ಇವರನ್ನೆಲ್ಲ ಬಯಲಿಗೆ ಎಳೆಯುತ್ತೆ ಕಾದು ನೋಡ್ಬೇಕಾಗಿದೆ. ಯಾ ಯಾರ್ ಬೇಕಾದ್ರೂ ಒಂದು ಕ್ಷೇತ್ರದ ವಿರುದ್ಧ ಅಥವಾ ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಅಥವಾ ಒಂದು ಕುಟುಂಬದ ವಿರುದ್ಧ ಅಥವಾ ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಹೀಗೆ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಹೇಳ್ತಲೇ ಹೋಗಬಹುದಾ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಕೌಂಟ್ ಮಾಡಕ್ ಬರುತ್ತೆ, ಯೂಟ್ಯೂಬ್ ಅಕೌಂಟ್ ಮಾಡಕ್ ಬರುತ್ತೆ ಅನ್ನೋ ಏಕೈಕ ಕಾರಣಕ್ಕೆ ಸಾವಿರಾರು ಶವಗಳು ಆಗಿತ್ತು ಹೀಗಿತ್ತು ಅಂತ ನೂರಾರು ಕಥೆಗಳನ್ನ ಹೇಳ್ತಾ ಹೋಗಬಹುದಾ? Let's get back to Nagendra Babu. Jayanth ಹಾಗೂ ಅಭಿಷೇಕ್ಗೆ SIT ಪ್ರಶ್ನೆಗಳ ಸುರಿಮಳೆಗೈತಾ ಇದೆ. ಜೊತೆಗೆ ಈ ಅಭಿಷೇಕ್ ಏನು ಯೂಟ್ಯೂಬ್ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆ ಇತ್ತು, ಈ ಜಯಂತ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಇವೆಲ್ಲವನ್ನ ಆಧರಿಸಿ ತನಿಖಾಧಿಕಾರಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ. SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಕೂಡ ಈ ವಿಚಾರದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಈ ಬುರುಡೆ ತನಿಖೆ ಬಗ್ಗೆ ಏನೆಲ್ಲ ಆಗಿದೆ ಇದುವರೆಗೆ ಅಂತ ಮೊಹಂತಿ ಡೀಟೇಲ್ ಆಗಿ ಮಾಹಿತಿ ಕಲೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. SIT ಮುಖ್ಯಸ್ಥನ ನಿರ್ದೇಶನದಂತೆ ಇವರಿಬ್ಬರಿಗೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಇವತ್ತು ಇಬ್ಬರನ್ನ ಕೂಡ ತನಿಖಾಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾರ್ಯಾರು ಇದ್ದಾರೆ, ಎಷ್ಟು ದೊಡ್ಡ ಜಾಲ ಇದು, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನೇನ್ ವಿಚಾರ ಇದೆ, ಎಲ್ಲ ಆಯಾಮದಲ್ಲಿ SIT ತನಿಖೆ ನಡೆಸ್ತಾ ಇದೆ. ಒಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರನ್ನು ಕೂಡ ಕರೆದುಕೊಳ್ಳೋದು. ಯಾಕಂತಂದ್ರೆ ಚಿನ್ನಯ್ಯನ ಬುರುಡೆ ಸ್ಟೋರಿಯೇ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸಾವಿರಾರು ಹೆಣಗಳು, ನೂರಾರು ಹೆಣಗಳು, ಇವೆಲ್ಲ ಕತೆ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ sujatha bhat, ಅನನ್ಯ ಭಟ್ಟ ಅನ್ನೋ ಮಗಳೇ ಇಲ್ಲ ತನಗೆ ಅಂತ ನಮ್ ಸ್ಟುಡಿಯೋದಲ್ಲೇ ಕನ್ಫೆಸ್ ಮಾಡ್ಕೊಂಡ್ರು. ಇಷ್ಟೆಲ್ಲ ಕತೆ ಆದ ಮೇಲೆ ಈಗ ಇದಕ್ಕೂ ಮುಂಚೆ ಕತೆ ಕಟ್ಟಿದ್ದಂತಹ ಈ ಅಭಿಷೇಕ್ ಇರ್ಬೋದು ಅಥವಾ ಇನ್ನು ಅನೇಕ ಯೂಟ್ಯೂಬರ್ಸ್ ಸಾವಿರಾರು ಹೆಣಗಳ ಕಥೆಯನ್ನ ಸಾವಿರಾರು ಬಾರಿ ಕಟ್ಟಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಇವರನ್ನ ಕರೆದು ವಿಚಾರಣೆ ಮಾಡ್ತಾ ಇದೆ SIT. ಎಷ್ಟರ ಮಟ್ಟಿಗೆ ಇವರನ್ನೆಲ್ಲ ಬಯಲಿಗೆಳೆಯುತ್ತೆ ಕಾದು ನೋಡ್ಬೇಕಾಗಿದೆ. ಯಾ ಯಾರು ಬೇಕಾದ್ರೂ ಒಂದು ಕ್ಷೇತ್ರದ ವಿರುದ್ಧ ಅಥವಾ ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಅಥವಾ ಒಂದು ಕುಟುಂಬದ ವಿರುದ್ಧ ಅಥವಾ ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಹೀಗೆ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಹೇಳ್ತಲೇ ಹೋಗಬಹುದಾ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಕೌಂಟ್ ಮಾಡಕ್ ಬರುತ್ತೆ, ಯೂಟ್ಯೂಬ್ ಅಕೌಂಟ್ ಮಾಡಕ್ ಬರುತ್ತೆ ಅನ್ನೋ ಏಕೈಕ ಕಾರಣಕ್ಕೆ ಸಾವಿರಾರು ಶವಗಳು ಆಗಿತ್ತು ಹೀಗಿತ್ತು ಅಂತ ನೂರಾರು ಕಥೆಗಳನ್ನ ಹೇಳ್ತಾ ಹೋಗಬಹುದಾ? Let's get back to Nagendra Babu. Nagendra Babu, Jayanth ಹಾಗೂ ಅಭಿಷೇಕ್ಗೆ SIT ಪ್ರಶ್ನೆಗಳ ಸುರಿಮಳೆ ಕಾಯ್ತಾ ಇದೆ. ಜೊತೆಗೆ ಈ ಅಭಿಷೇಕ್ ಏನು ಯೂಟ್ಯೂಬ್ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆ ಇತ್ತು, ಈ ಜಯಂತ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಇವೆಲ್ಲವನ್ನ ಆಧರಿಸಿ ತನಿಖಾಧಿಕಾರಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ. SIT ಮುಖ್ಯಸ್ಥ ಪ್ರಣಬ್ ಮಹಾಂತಿ ಕೂಡ ಈ ವಿಚಾರದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಈ ಬುರುಡೆ ತನಿಖೆ ಬಗ್ಗೆ ಏನೆಲ್ಲ ಆಗಿದೆ ಇದುವರೆಗೆ ಅಂತ ಮೊಹಂತಿ ಡೀಟೇಲ್ ಆಗಿ ಮಾಹಿತಿ ಕಲೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. SIT ಮುಖ್ಯಸ್ಥನ ನಿರ್ದೇಶನದಂತೆ ಇವರಿಬ್ಬರಿಗೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಇವತ್ತು ಇಬ್ಬರನ್ನ ಕೂಡ ತನಿಖಾಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾರ್ಯಾರು ಇದ್ದಾರೆ, ಎಷ್ಟು ದೊಡ್ಡ ಜಾಲ ಇದು, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನೇನ್ ವಿಚಾರ ಇದೆ, ಎಲ್ಲ ಆಯಾಮದಲ್ಲಿ SIT ತನಿಖೆ ನಡೆಸ್ತಾ ಇದೆ. ಒಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರನ್ನು ಕೂಡ ಕರೆದುಕೊಳ್ಳೋದು. ಯಾಕಂತಂದ್ರೆ ಚಿನ್ನಯ್ಯನ ಬುರುಡೆ ಸ್ಟೋರಿಯೇ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸಾವಿರಾರು ಹೆಣಗಳು, ನೂರಾರು ಹೆಣಗಳು, ಇವೆಲ್ಲ ಕತೆ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ sujatha bhat, ಅನನ್ಯ ಭಟ್ಟ ಅನ್ನೋ ಮಗಳೇ ಇಲ್ಲ ತನಗೆ ಅಂತ ನಮ್ ಸ್ಟುಡಿಯೋದಲ್ಲೇ ಕನ್ಫೆಸ್ ಮಾಡ್ಕೊಂಡ್ರು. ಇಷ್ಟೆಲ್ಲ ಕತೆ ಆದ ಮೇಲೆ ಈಗ ಇದಕ್ಕೂ ಮುಂಚೆ ಕತೆ ಕಟ್ಟಿದ್ದಂತಹ ಈ ಅಭಿಷೇಕ್ ಇರ್ಬೋದು ಅಥವಾ ಇನ್ನು ಅನೇಕ ಯೂಟ್ಯೂಬರ್ಸ್ ಸಾವಿರಾರು ಹೆಣಗಳ ಕಥೆಯನ್ನ ಸಾವಿರಾರು ಬಾರಿ ಕಟ್ಟಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಇವರನ್ನ ಕರೆದು ವಿಚಾರಣೆ ಮಾಡ್ತಾ ಇದೆ SIT. ಎಷ್ಟರ ಮಟ್ಟಿಗೆ ಇವರನ್ನೆಲ್ಲ ಬಯಲಿಗೆಳೆಯುತ್ತೆ ಕಾದು ನೋಡ್ಬೇಕಾಗಿದೆ. ಯಾ ಯಾರು ಬೇಕಾದ್ರೂ ಒಂದು ಕ್ಷೇತ್ರದ ವಿರುದ್ಧ ಅಥವಾ ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಅಥವಾ ಒಂದು ಕುಟುಂಬದ ವಿರುದ್ಧ ಅಥವಾ ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಹೀಗೆ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಹೇಳ್ತಲೇ ಹೋಗಬಹುದಾ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಕೌಂಟ್ ಮಾಡಕ್ ಬರುತ್ತೆ, ಯೂಟ್ಯೂಬ್ ಅಕೌಂಟ್ ಮಾಡಕ್ ಬರುತ್ತೆ ಅನ್ನೋ ಏಕೈಕ ಕಾರಣಕ್ಕೆ ಸಾವಿರಾರು ಶವಗಳು ಆಗಿತ್ತು ಹೀಗಿತ್ತು ಅಂತ ನೂರಾರು ಕಥೆಗಳನ್ನ ಹೇಳ್ತಾ ಹೋಗಬಹುದಾ? Let's get back to Nagendra Babu. Nagendra Babu, Jayanth ಹಾಗೂ ಅಭಿಷೇಕ್ಗೆ SIT ಪ್ರಶ್ನೆಗಳ ಸುರಿಮಳೆ ಕಾಯ್ತಾ ಇದೆ. ಜೊತೆಗೆ ಈ ಅಭಿಷೇಕ್ ಏನು ಯೂಟ್ಯೂಬ್ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆ ಇತ್ತು, ಈ ಜಯಂತ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಇವೆಲ್ಲವನ್ನ ಆಧರಿಸಿ ತನಿಖಾಧಿಕಾರಿಗಳು ಪ್ರಶ್ನೆ ಕೇಳ್ತಾ ಇದ್ದಾರೆ. SIT ಮುಖ್ಯಸ್ಥ ಪ್ರಣಬ್ ಮಹಾಂತಿ ಕೂಡ ಈ ವಿಚಾರದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಈ ಬುರುಡೆ ತನಿಖೆ ಬಗ್ಗೆ ಏನೆಲ್ಲ ಆಗಿದೆ ಇದುವರೆಗೆ ಅಂತ ಮೊಹಂತಿ ಡೀಟೇಲ್ ಆಗಿ ಮಾಹಿತಿ ಕಲೆ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. SIT ಮುಖ್ಯಸ್ಥನ ನಿರ್ದೇಶನದಂತೆ ಇವರಿಬ್ಬರಿಗೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಇವತ್ತು ಇಬ್ಬರನ್ನ ಕೂಡ ತನಿಖಾಧಿಕಾರಿಗಳು ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾರ್ಯಾರು ಇದ್ದಾರೆ, ಎಷ್ಟು ದೊಡ್ಡ ಜಾಲ ಇದು, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ಏನೇನ್ ವಿಚಾರ ಇದೆ, ಎಲ್ಲ ಆಯಾಮದಲ್ಲಿ SIT ತನಿಖೆ ನಡೆಸ್ತಾ ಇದೆ. ಒಟ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರನ್ನು ಕೂಡ ಕರೆದುಕೊಳ್ಳೋದು. ಯಾಕಂತಂದ್ರೆ ಚಿನ್ನಯ್ಯನ ಬುರುಡೆ ಸ್ಟೋರಿಯೇ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸಾವಿರಾರು ಹೆಣಗಳು, ನೂರಾರು ಹೆಣಗಳು, ಇವೆಲ್ಲ ಕತೆ ಸುಳ್ಳು ಅಂತ ಆತ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ sujatha bhat, ಅನನ್ಯ ಭಟ್ಟ ಅನ್ನೋ ಮಗಳೇ ಇಲ್ಲ ತನಗೆ ಅಂತ ನಮ್ ಸ್ಟುಡಿಯೋದಲ್ಲೇ ಕನ್ಫೆಸ್ ಮಾಡ್ಕೊಂಡ್ರು. ಇಷ್ಟೆಲ್ಲ ಕತೆ ಆದ ಮೇಲೆ ಈಗ ಇದಕ್ಕೂ ಮುಂಚೆ ಕತೆ ಕಟ್ಟಿದ್ದಂತಹ ಈ ಅಭಿಷೇಕ್ ಇರ್ಬೋದು ಅಥವಾ ಇನ್ನು ಅನೇಕ ಯೂಟ್ಯೂಬರ್ಸ್ ಸಾವಿರಾರು ಹೆಣಗಳ ಕಥೆಯನ್ನ ಸಾವಿರಾರು ಬಾರಿ ಕಟ್ಟಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಇವರನ್ನ ಕರೆದು ವಿಚಾರಣೆ ಮಾಡ್ತಾ ಇದೆ SIT. ಎಷ್ಟರ ಮಟ್ಟಿಗೆ ಇವರನ್ನೆಲ್ಲ ಬಯಲಿಗೆಳೆಯುತ್ತೆ ಕಾದು ನೋಡ್ಬೇಕಾಗಿದೆ. ಯಾ ಯಾರು ಬೇಕಾದ್ರೂ ಒಂದು ಕ್ಷೇತ್ರದ ವಿರುದ್ಧ ಅಥವಾ ಯಾರ ಒಬ್ಬ ವ್ಯಕ್ತಿಯ ವಿರುದ್ಧ ಅಥವಾ ಒಂದು ಕುಟುಂಬದ ವಿರುದ್ಧ ಅಥವಾ ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಹೀಗೆ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಹೇಳ್ತಲೇ ಹೋಗಬಹುದಾ? ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಕೌಂಟ್ ಮಾಡಕ್ ಬರುತ್ತೆ, ಯೂಟ್ಯೂಬ್ ಅಕೌಂಟ್ ಮಾಡಕ್ ಬರುತ್ತೆ ಅನ್ನೋ ಏಕೈಕ ಕಾರಣಕ್ಕೆ ಸಾವಿರಾರು ಶವಗಳು ಆಗಿತ್ತು ಹೀಗಿತ್ತು ಅಂತ ನೂರಾರು ಕಥೆಗಳನ್ನ ಹೇಳ್ತಾ ಹೋಗಬಹುದಾ? Let's get back to Nagendra Babu. Nagendra Babu,
ಅಂತ ನಾನು ವಾಪಸ್ ಹೋಗಿ ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತೇಳಿ ಆತನೇ ಉಳಿದುಕೊಂಡಿದ್ದ. ಅದೇ ರೀತಿಯಾಗಿ ನಿನ್ನೆ ರಾತ್ರಿ ಕೂಡ ಜಯಂತನ ಐದು ಗಂಟೆಗೆ SIT ಕಚೇರಿಗೆ ಕರೆಸಿಕೊಳ್ಳುವಂತಹ ಒಂದು SIT ತನಿಖಾ ತಂಡ ತಡರಾತ್ರಿ ಎರಡೂವರೆವರೆಗೂ.
all right all right all right ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ನಾಗೇಂದ್ರ ಬಾಬು. ಇನ್ನಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟ.